ಇನ್ನು ಮೂಡಾ ಸೈಟ್ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋಕ ವರದಿಯನ್ನು ಸಲ್ಲಿಕೆಯಾಗಿದೆ. ಸಿದ್ದರಾಮಯ್ಯ ಕುಟುಂಬಕ್ಕೆ ಲೋಕಾಯುಕ್ತ ಪೊಲೀಸರು ಕ್ಲೀನ್ ಚಿಟ್ ಅನ್ನು ಕೊಟ್ಟಿದ್ದಾರೆ. ಅಧಿಕಾರಿಗಳ ಲೋಪ ಇದೆ ಅನ್ನೋದು ಈ ವರದಿಯಲ್ಲಿ ಉಲ್ಲೇಖ ಆಗಿರುವ ಅಂಶ. ಅಂದಿನ ಡಿಸಿ ಕುಮಾರ್ ನಾಯಕ್, ತಹಶೀಲ್ದಾರ್ ಮಾಳಿಗೆ ಶಂಕರ್, ಆರ್ಐ ಸಿದ್ದಪ್ಪಾಜಿ, ಭೂಮಾಪಕ ಶಂಕರಪ್ಪ ಅವರಿಂದ ಲೋಪ ಆಗಿದೆ. ಅಂದ್ರೆ ಅಧಿಕಾರಿಗಳಿಂದ ಲೋಪ ಆಗಿದೆ. ಅಂದಿನ ಅಧಿಕಾರಿಗಳ ತಪ್ಪಿನ ಬಗ್ಗೆ ಲೋಕ ವರದಿಯಲ್ಲಿ ಉಲ್ಲೇಖ ಆಗಿದೆ. A1, A2, A3, A4 ಈ ನಾಲ್ಕು ಆರೋಪಿಗಳಿಗೆ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದೆ ಲೋಕಾಯುಕ್ತ ಪೊಲೀಸರು. ಆದರೆ ಈ ಲೋಕ ವರದಿಯಲ್ಲಿ ಉಲ್ಲೇಖ ಆಗಿರೋದು ಅಧಿಕಾರಿಗಳ ತಪ್ಪಿನ ಬಗ್ಗೆ. ಮೂಡಾ ಸೈಟ್ಗೆ ಅರ್ಜಿ ಹಾಕದವರು, ಭೂಮಿ ಕೊಂಡವರು, ಅನ್ಯಕ್ರಾಂತ ಮಾಡಿಸ್ಕೊಂಡವರಲ್ಲಿ ತಪ್ಪಿಲ್ಲ ಅಂತ ಉಲ್ಲೇಖಿಸಿದೆ. ಸಿದ್ದರಾಮಯ್ಯ ಕುಟುಂಬಕ್ಕೆ ಕ್ಲೀನ್ ಚಿಟ್ ಕೊಟ್ಟಿದೆ, ಭೂಮಾಲೀಕ ದೇವರಾಜು ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದೆ. ಆದ್ರೆ ಆ ಕೆಲಸಗಳನ್ನ ಮಾಡಿಕೊಟ್ಟವರು ತಪ್ಪು ಮಾಡಿದ್ದಾರೆ, ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಲೋಕ ತನಿಖೆಯಲ್ಲಿ ಅಧಿಕಾರಿಗಳ ತಪ್ಪಿದೆ ಎನ್ನುವುದು ಉಲ್ಲೇಖ ಆಗ್ತಾ ಇದೆ. ಈ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರ 3 ಎಕರೆ 16 ಗುಂಟೆ ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ಯಕ್ರಾಂತ ಮಾಡುವಾಗ ಅಧಿಕಾರಿಗಳಿಂದ ತಪ್ಪಾಗಿದೆ ಅನ್ನೋದು ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಮ್, ಈಗ ಸಂಪರ್ಕದಲ್ಲಿದ್ದಾರೆ. ರಾಮ್, ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಗೆ ಗೊತ್ತಿರುವಂತಹ ವಿಚಾರ, ಲೋಕಾಯುಕ್ತ ವರದಿಯಲ್ಲಿ ಪ್ರಮುಖವಾಗಿ A1, A2, A3, A4 ಈ ನಾಲ್ಕು ಆರೋಪಿಗಳಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಅಂತ. ಆದ್ರೆ ಅವರು ಯಾರು ತಪ್ಪು ಅಂತ ಎಲ್ಲಿ ಉಲ್ಲೇಖಿಸ್ತಾ ಇದ್ದಾರೆ, ಅಧಿಕಾರಿಗಳ ಬಗ್ಗೆ ಅಂತ ಅನ್ನೋದು ಗೊತ್ತಾಗ್ತಾ ಇದೆ. ಏನೇನ್ ತಪ್ಪು ಉಲ್ಲೇಖ ಆಗಿದೆ, ವರದಿಯಲ್ಲಿರುವಂತಹ ಪ್ರಮುಖ ಹೈಲೈಟ್ಸ್ ಕೊಡೋದಾದ್ರೆ?
ಪ್ರತಿಮಾ ಭಟ್, ಏನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಿಎಂ ಸಿದ್ದರಾಮಯ್ಯ ತಮ್ಮ ಪ್ರಭಾವವನ್ನು ಬಳಸಿ ಕುಟುಂಬಕ್ಕೆ ಪರಿಹಾರ ರೂಪದಲ್ಲಿ ನಿಯಮ ಬಾಹಿರವಾಗಿ ನಿವೇಶನಗಳು ಕೊಡಿಸಿದ್ದಾರೆ ಅನ್ನೋ ವಿಚಾರ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ಮಾಡಿ ಸಮಗ್ರ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸಿದ್ರು. ಆ ವರದಿಯ ಸಂಪೂರ್ಣವಾದಂತಹ ಕಾಪಿ ಈಗ ಬಹಿರಂಗವಾಗಿದೆ. ಅಲ್ಲಿರುವಂತಹ ಅಂಶಗಳು ಈಗ ಚರ್ಚೆಗೆ ಕಾರಣವಾಗಿದೆ. ಅದರಲ್ಲೂ ಪ್ರಮುಖವಾಗಿ ಏನು ನಾಲ್ವರು ಆರೋಪಿಗಳಿದ್ರು, ಸಿದ್ದರಾಮಯ್ಯ, ಅವರ ಪತ್ನಿ, ಅವರ ಬಾಮೈದ ಹಾಗೂ ಭೂಮಾಲೀಕ, ಇವ್ರದ್ದು ಯಾರ್ದೂ ಸಹ ಇಲ್ಲಿ ತಪ್ಪಿಲ್ಲ. ಆದ್ರೆ ಇವರಿಗೆ ಭೂಮಿಯನ್ನ ಕೊಟ್ಟಂತದನ್ನ, ಜಮೀನನ್ನ ಅನ್ಯಕ್ರಾಂತ ಮಾಡಿದಂಥದ್ದಿರ್ಬೋದು ಅಥವಾ ಪರಿಹಾರ ರೂಪವಾಗಿ 14 ನಿವೇಶನಗಳನ್ನು ಕೊಟ್ಟಂತಿರ್ಬೋದು, ಇದರಲ್ಲಿ ಅಧಿಕಾರಿಗಳು ಲೋಪವನ್ನ ಎಸಗಿದ್ದಾರೆ. ಇದರಿಂದಾಗಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಾಕಷ್ಟು ಆರ್ಥಿಕ ನಷ್ಟ ಆಗಿದೆ ಅನ್ನೋ ಅಂಶವನ್ನ ಈ ಒಂದು ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಪ್ರಮುಖವಾಗಿ ಇಂದಿನ ಜಿಲ್ಲಾಧಿಕಾರಿಯಾಗಿದ್ದಂತಹ ಕುಮಾರ್ ನಾಯಕ್, ತಹಸೀಲ್ದಾರ್ ಆಗಿದ್ದಂತಹ ಮಾಳಿಗೆ ಶಂಕರ್, ಅದೇ ರೀತಿಯಾಗಿ ಭೂಮಾಪನ ಅಧಿಕಾರಿ ಶಂಕರಯ್ಯ ಸೇರಿದಂತೆ ಸಾಕಷ್ಟು ಜನರು ಲೋಪವನ್ನ ಮಾಡಿದ್ದಾರೆ ಅನ್ನೋ ಅಂಶವನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದು ಈಗ Snehamayi Krishna ಅದೇ ಒಂದು ಏನು ಆದೇಶದಲ್ಲಿ ಇತ್ತು, ಅವೆಲ್ಲವನ್ನು ಸಹ ತೆಗೆದುಕೊಂಡು ಮುಂದಿನ ಕಾನೂನು ಹೋರಾಟವನ್ನ ನಾನು ಮಾಡ್ತೇನೆ ಅನ್ನೋ ಒಂದು ಅಂಶವನ್ನ ಇದೀಗ TV9ಗೆ ಅವರು ಸ್ಪಷ್ಟಪಡಿಸಿದ್ದಾರೆ. ಪ್ರಮುಖವಾಗಿ ಅಧಿಕಾರಿಗಳು ತಪ್ಪು ಮಾಡಿದಂಥದ್ದು ಯಾವ ಕಾರಣಕ್ಕೆ, ಯಾರ ಪ್ರಭಾವದಿಂದ ಈ ತಪ್ಪನ್ನ ಮಾಡಿದ್ರು, ಈ ಹಿನ್ನೆಲೆಯಲ್ಲಿ ನಾನು ಹೋರಾಟವನ್ನ ಮಾಡ್ತೇನೆ. ಈ ಒಂದು ತನಿಖೆಯಲ್ಲಿ ಏನು ಲೋಕಾಯುಕ್ತರು ವರದಿಯನ್ನ ಕೊಟ್ಟಿದ್ದಾರೆ, ಇಲ್ಲೂ ಸಹ ಅಧಿಕಾರಿಗಳು ಪ್ರಭಾವಕ್ಕೆ ಒಳಗಾಗಿದ್ದಾರೆ ಅನ್ನೋ ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, IPS ಏನಿತ್ತು ಇಂಡಿಯನ್ ಪೊಲೀಸ್ ಸರ್ವಿಸ್ ಅಂತೇಳಿ ಅದಕ್ಕೆ ಒಂದು ಹೊಸದಾದಂತಹ ವ್ಯಾಖ್ಯಾನ ಕೊಡುವಂತಹ ಕೆಲಸವನ್ನ ಮಾಡಿದರೆ, ಇಲ್ಲಿಗಲ್ ಪೊಲಿಟಿಷಿಯನ್ ಸೇವರ್ಸ್ ಅಂದ್ರೆ ಯಾರು ಅಕ್ರಮವನ್ನ ಮಾಡ್ತಾರೆ ಅವರನ್ನ ರಕ್ಷಣೆ ಮಾಡುವಂತಹ ಕೆಲಸವನ್ನ IPS ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದೆಲ್ಲಕ್ಕೂ ಸಹ ನ್ಯಾಯಾಲಯದಲ್ಲಿ ನಾನು ಉತ್ತರವನ್ನ ನೀಡ್ತೇನೆ ಮತ್ತೆ ವಾದ ಮಂಡನೆ ಮಾಡಿ ಆರೋಪಿಗಳಿಗೆ ಶಿಕ್ಷೆಯನ್ನ ಕೊಡಿಸ್ತೇನೆ ಒಂದು ಮಾತನ್ನ ಹೇಳಿದ್ದಾರೆ. ಹೀಗಾಗಿ ಲೋಕಾಯುಕ್ತ ಏನು ವರದಿಯನ್ನ ಕೊಟ್ಟಿದ್ದಾರೆ, ಇದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ.
ಅಧಿಕಾರಿಗಳು ತಪ್ಪು ಮಾಡಿದ್ರೆ ಯಾವ ಕಾರಣಕ್ಕಾಗಿ ತಪ್ಪು ಮಾಡಿದ್ರು, ಈ ವಿಚಾರ ಎಲ್ಲ ಕಡೆಗಳು ಸಹ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಇದರ ಜೊತೆಗೆ ದೇವರಾಜು ಏನಿದ್ರೆ ಆ ಭೂಮಾಲೀಕ, ಆತ ಏನು ಆ ಒಂದು ಡಿನೋಟಿಫಿಕೇಶನ್ ಮಾಡಿಕೊಳ್ಳಿಕ್ಕೆ ಅರ್ಜಿಯನ್ನ ಕೊಟ್ಟಿದ್ರು. ಅರ್ಜಿಯ ಮೇಲ್ಭಾಗದಲ್ಲಿ DCM ಅನ್ನೋದು ಮೆನ್ಷನ್ ಆಗಿದೆ. DCM ಅಂದ್ರೆ ಡೆಪ್ಯೂಟಿ ಚೀಫ್ ಮಿನಿಸ್ಟರ್. ಅಂದಿನ ಕಾಲದಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದು ಸಿದ್ದರಾಮಯ್ಯ ಅವರು, ಅವರೇ ಒಂದು ನೋಟನ್ನು ಹಾಕಿ ಕೊಟ್ಟಿದ್ರು. ಅದೇ ಕಾರಣಕ್ಕೆ ಕಾನೂನು ಬಾಹಿರವಾಗಿ ಡಿನೋಟಿಫಿಕೇಶನ್ ಆಗಿದೆ ಅನ್ನೋ ಒಂದು ಆರೋಪವನ್ನು ಸಹ Snehamayi Krishna ಮಾಡಿದ್ದಾರೆ.
Right,
ಹೀಗಾಗಿ ಏನು ಮಳೆ ನಿಂತರೂ ಸಹ ಮಳೆ ಹನಿಗಳು ನಿಂತಿಲ್ಲ ಅನ್ನೋ ರೀತಿಯಾಗಿ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟರು ಸಹ ಅದರ ಮುಂದಿನ ತನಿಖೆ ಮತ್ತೆ ಏನಾಗ್ಬೋದು ಅನ್ನೋ ಕುತೂಹಲ ಸಹಜವಾಗಿ ಎಲ್ಲರನ್ನೂ ಕಾಡ್ತಾ ಇದೆ. Pratima Bhat.
exactly. Thank you Ram ತಮ್ಮೆಲ್ಲ ಮಾಹಿತಿಗೆ.